மாபாரதித்தாடின பிரீதி சரி இல்ல நினுணிபித்தாடினி சரி இல்ல

ಏ ನನಗೆ ಇಂಥ ಹೋಗಬೇಕಪ್ಪ ಹೂತಿ ಕಟಂತ ನೋಡಪ್ಪ ಏನಂದಿ ಯಾವಾಗ ಒದ್ಯಾಡಿ ಹೇಳು ಲಕ್ಷ್ಮಿ ಜೀರೋಳು ಲಕ್ಷ್ಮಿ ಟಾಕಳ್ಕೆ ಅಂತಕಿ ಆಯಾಕೆ ಒದ್ಯಾಡು ಯಾ ಇನ್ನು ನೀ ಯಾಳ್ ಲಾಕೆ ನಮಗಿನ್ನು ಐದು ನೂರು ಬರಿ ಹೋಯ್ ನಾನು ಕೈಯಾಗ ಒಂದೇ ಅಂತ ಒದ್ದಾಡಕತ್ತಿಯಲ್ಲೋ ನೀ ಹೋಂದ್ಯಾಲ ಓ ಇದು ಕುದ್ರೆ ನೋಡಿರ್ಬೋದುಲಾ ಎಲ್ಲ ಕುಂಡಣ ಮತ್ತು ಕುದುರೆ ಯಾಕೆ ಕುದ್ರಿ ಒಂದರ ಮಾತಾಡೋ ಸುದ್ದಂಗೆ ಯಾವುದೇ ಏನ ಚಂದ ಐತಿ ನಿನ್ನ ಮೈ ಗುಣ ಬಿಡಿ ಮಿಕ್ಸ ಹಚ್ಚಿ ಮೈ ತೊಳೆದಿನ ಸೌಂದರ್ಯದ ಗಣಿ ಬೆಂಕಿನ ಸಡ ಬಾರಿ ಗಣ ಸುರುಕಿನ ನನ್ನ ಜೋಡ ತಿಂಡಿಗೆ ಬಿದ್ದೆ Eu ಮೊದಲ ನಿನ್ ತಿಂಡಿ ಹಚ್ಚಾಗೈತೆ ನೀ ಬಾರಿಸಿನ ಕಿನಾಲ್ ಮಟ್ಟ ಹೋಗ್ರಿ ಏ ಕಿಸ್ಗೆ ಹಾದ ಹಾದ ನನ್ನ ಕೈಯಾಗ ಒಂದರ ಪುರಟಾಕ ಒಂದ ಪರಾಟ ಆಗೋನು

ಇಲ್ಲೆಲ್ಲ ಆಗಲಿ ಮಲ್ಲಿಗೆ ಹೂವ ಮುಡುದಾಳ ಕಣ್ಣಿಗೆ ಕಾಡಿಗೆ ಹಚ್ಚಾಳ ಸೈಡ್ ಜರಗ ಬಿಟ್ಟಾಳ ಕಾಲನ ಕಾಲಾನ ಸೈನಾ ಶಾಳ ಹೊಳ್ಳಿಗೊಡತಾಳ ನೋಡಿ ನನ್ನ ತಲೆ ಕೆಳಿ ಶಾಳ ಗುತ್ತಿಗೆ ಶಾಳ ಒಳ್ಳೆಡಿ ಶಾಳ ಸುತ್ತೆ ಹಿಡಿ ಶಾಳಿನ ನೋಬಾಲ ಎ

ಮತ್ತೆ ಹಾಕಿದ ತಂಡೆ ಅವನು ಹೊಡಿಲ್ಲ ಒಂದು ಗಿಚ್ಚ ಗಿಲ್ಗಿಲಿ ಹುಣಗಡಿಕಿ ನನ್ನ ಗೆಳತೀ ಬಾಳ ಚಂದ ಒಣಪ ಮಾಡತೀ ಹೊಳಿತೈದೀ ನಿನ್ನ ಮಯ್ಯ ಕಾತಿ ಹಚ್ಚಿ ನನ್ನ ಹುಣಸಿ

ಏಯ್ ಯಾಕ ನಮ್ಮ ಅಪ್ಪ ಪಂಪತಿ ನೀನು ನೋಡ್ರಿ ಏಯ್ ಒಟ್ಟು ನೀವು ಕಲ್ಪಪ್ಪ ನಾವು ಇಲ್ಲ ಹಾಂ ಹುಡುಗಿ ಇನ್ನ ಏನೇನು ನಮ್ಮ ಅಪ್ಪ ಅಲ್ಲ ಹುಡುಗಿ ಅಲ್ಲ ಹುಡುಗಿ ಹೇಳಿ ಹುಡುಗ ನಿಮ್ಮ ಅಪ್ಪಗ ಏನು ಹೇಳಬೇಡ ನಾಳಲ್ಲೇ ನಮ್ಮ ಮಾರುತೇಶ್ವರ ಗುಡಿ ಮುಂದೆ ಅಕ್ಕಿ ಕಾಳು ಹೋಗುದು ಕೊಂದು ಆಯ್ತು ಅಂದಾಗ ನಿಮ್ಮ ಅಪ್ಪ ಗಟ್ಟ ಹೇಳಿ ಕಳಿಸೋಣ ಆದ್ರೆ ಹೋಗಂಗಿಲ್ಲ ಹೋಗಲ್ಲ ಪ್ರೀತಿ ಯಾಕೆ ಸಿಗಲಿಲ್ಲ ಚಂದ ಕಾನತಿ ಗಜಗೌರಿ ಬರತಿದೀನಿ ಬರತಿದೀ ತೋಣಾಕ ನಮ್ಮನಿಗೆ ಪುಟಗೌರಿ ನಮ್ಮ ಮನೆಯಾಗ ದರ್ಬಾರ ನಿಂದ ನಮೌನ ಸೊಜಿಯಾಗಾಕಿಯಂದ ನಮ್ಮ ಮನೆಯಾಗ ದರ್ಬಾರ ನಿಂದ ನಮೌನ ಸೊಜಿಯಾಗಾಕಿ ಎಂದ ಇದೀಗ ಲಗ ಮೈ ಬರುದು ಬಂದಿಗಳೇ ಊರಿಗೆ ಹೋಗಲು ಹೋದರ ಜಾಗ ಚಿಕ್ಕದಾಗ ಹುಟ್ಟಿ ನನ್ನ ತೋಡಿ ತಿರುಗಿದಳು ಏನೇನಾರ ಹೊಸ ಹೊಸ ಕೇಳಾಕತಿ ಊರಾಗ ಮಂದಿ ಸುಮಾರು ಐತೆ ವಸಾ ತಳಿ ಕೊಂಟ ಮಳಿ ಬೆಳಿ ಕುತಗಿಗೆ ಬಂದೈತು ಪಾಪದ ಸಾಕಳಿ ಹುಟ್ಟವ ಹೊಸ ತಳಿ ಕೊಂಟ ಮಳಿ ಬೆಳಿ ಕುತಕಿಗೆ ಬಂದೈತು ಪಾಪದ ಸಾಕಳಿ ಬಬಲಾದಿ ಮುದ್ದ ಹೇಳಿದ ಮಾತ ನೀ ತಿಳಿ ಬೇಡ ಮೊದಲು ನೀ ತಿಳಿ ಆಮೇಲೆ ಅಲ್ಲಿ ಮಾಪ್ಪ ನಾವು ತಿಳಿಸ್ತೇನೆ ಹುಡುಗಿ ಮತ್ತೆ ಆಗ್ತಾಡ ವೈಜಿ ಒಂದು ಬೌವಾರಿ ನನ್ನ ಬೌವಾರಿ ಏನ ಚಂದ ಕಣ ದಿನ ಗೌರಿ ಆಮೇಲೆ ನಿಮ್ಮ ಅಪ್ಪಗೆ ಹೇಳ ಮದ್ವೆ ಆಗುಣ ನೀ ಹೇಳಾರ ಮದುವೆ ಆಗುಣ ಒಬ್ಸೇ ಮದ್ವೆ ಆಗುಣ ಮತ್ತೆ ಹಾಕ್ತಾಡ ಹೋಗುಣ